ಇಂದು ಆಟೋ ಚಾಲಕ ಹಾಗೂ ಮಾಲೀಕ ಸಂಘದ ಅಧ್ಯಕ್ಷರು ಹಾಗೂ ಸದಸ್ಯರುಗಳ ಸಮ್ಮುಖದಲ್ಲಿ ದೇವರಾಜ್ ಅರಸ್ ಅವರ ಜಯಂತಿಯನ್ನು ಆಚರಣೆ ಮಾಡಲಾಗಿತ್ತು. Tumakuru ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಆಟೋ ಚಾಲಕ ಹಾಗೂ ಮಾಲೀಕ ಸಂಘದ ಅಧ್ಯಕ್ಷರು ಹಾಗೂ ಸದಸ್ಯರುಗಳು ದೇವರಾಜ್ ಅರಸು ಅವರ ಜಯಂತಿ ಆಚರಣೆಯನ್ನ ಮಾಡಲಾಗಿತ್ತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಆಟೋ ಚಾಲಕ ಹಾಗೂ ಮಾಲೀಕ ಸಂಘದ ಜಿಲ್ಲಾಧ್ಯಕ್ಷರಾದ ಪ್ರತಾಪ್ ಅವರ ಮಾತನಾಡಿ, ನಮ್ಮ ಆಟೋ ಚಾಲಕ ಹಾಗೂ ಮಾಲೀಕ ಸಂಘದವರಿಗೆ ಸುವ್ಯವಸ್ಥೆ ಜಾಗವನ್ನು ಕಲ್ಪಿಸಿಕೊಡಬೇಕು. ಕೆಎಸ್ಆರ್ಟಿಸಿ ನಿಲ್ದಾಣದವರು ಈ ಆಟೋ ಜೀವನವನ್ನ ನೆಚ್ಚಿಕೊಂಡು ಸುಮಾರು 10,000 ಕುಟುಂಬಗಳು ಜೀವನ ಸಾಗಿಸುತ್ತವೆ. ಆದ್ದರಿಂದ ದಯಮಾಡಿ ಸಾರಿಗೆ ಸಚಿವರು ಹಾಗೂ ಸಾರಿಗೆ ಅಧ್ಯಕ್ಷರಾದ ಎಸ್ಆರ್ ಶ್ರೀನಿವಾಸ್ ಅವರಿಗೆ ಮನವಿ ಮಾಡಿದೆವು ಹಾಗೂ ಸರ್ಕಾರವು ನಮಗೆ ಜಾಗ ಕೊಡದಿದ್ದಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಸೂಚನೆ ನೀಡಿದರು. ಇದೇ ಸಂದರ್ಭದಲ್ಲಿ ಆಟೋ ಚಾಲಕರ ಮಾಲೀಕರು ಹಾಗೂ ಸಂಘದ ಸದಸ್ಯರುಗಳು ಭಾಗಿಯಾಗಿ ದೇವರಾಜು ಅರಸ್ ಅವರ ಜಯಂತಿ ಆಚರಣೆ ಮಾಡಿದರು.
ಅಖಂಡ karnataka ದ ಮತ್ತೊಬ್ಬ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿರೂಪ, ಹಿಂದುಳಿದ ವರ್ಗಗಳ ಹರಿಕಾರ ಸನ್ಮಾನ್ಯ ದೇವರಾಜ್ ಅರಸು ಸಾಹೇಬರ ಜನ್ಮ ಜಯಂತಿಯನ್ನ ಈ ದಿನ Tumakuru ನಗರ ಆಟೋ ಚಾಲಕರು ಮತ್ತು ದೇವರಾಜ್ ಅರಸು ಬಸ್ ನಿಲ್ದಾಣದ ಆಟೋ ಚಾಲಕರು ಸೇರಿ ಸಡಗರ ಸಂಭ್ರಮದಿಂದ ಈ ಒಂದು ಕಾರ್ಯಕ್ರಮ ಆಚರಣೆ ಮಾಡ್ತಿದ್ದಾರೆ. ಈ ಆಟೋ ಚಾಲಕರ ಪರವಾಗಿ ಎಲ್ಲ ಸಮಸ್ತ ಅಖಂಡ karnataka ದ ಸಮಸ್ತ ಕನ್ನಡಿಗರಿಗೆ ದೇವರಾಜ ಅರಸು ಅವರ ಜನ್ಮ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದಾರೆ. ಹಾಗೆ ಈ ಏನು ದೇವರಾಜ ಅರಸು ಬಸ್ ನಿಲ್ದಾಣವನ್ನು ಮಾಡಿದ್ರು. ಈ ಮೊದಲು ಏನಿತ್ತು KSRTC bus ನಿಲ್ದಾಣ, ಸುಮಾರು 1,000 ಆಟೋ ಚಾಲಕರು ಇಲ್ಲಿ ಜೀವನವನ್ನ ಮಾಡ್ತಾ ಇದ್ರು. ದೇವರಾಜ ಅರಸು ಅವರ ಹೆಸರಿಟ್ಟಿರೋದ್ರಿಂದ ನಾವು ಅವತ್ತ ಚಳುವಳಿ ಮಾಡಕ್ ಹೋಗ್ಲಿಲ್ಲ. ಅವರ ಹೆಸರಿಗೆ ಮಸಿ ಬಳಿ ಅಂತ ಕೆಲಸ ಆಗ್ಬಾರ್ದು, ಏನಾಗಿದ್ರು ನಾವು ಸರ್ಕಾರದ ಗಮನ ಸೆಳೆದು ಜಿಲ್ಲಾಡಳಿತದ ಗಮನ ಸೆಳೆದು ಕೆಲಸ ಮಾಡ್ಕೊಂಡು ನಾನು ಇಲ್ಲಿ ಆಟೋ ನಿಲ್ದಾಣ ಸರಿಯಾಗಿ ನಿರ್ಮಾಣ ಮಾಡ್ದಲೆ ಹಿಂದುಳಿದ ವರ್ಗಗಳ ಅಧಿಕಾರನ ಹೆಸರಿಟ್ಟು ಹಿಂದುಳಿದ ವರ್ಗಗಳ ಸಮುದಾಯಕ್ಕೆ ಅನ್ಯಾಯ ಮಾಡಿರ್ತಕ್ಕಂಥ ಜಿಲ್ಲಾಡಳಿತದ ಕ್ರಮವನ್ನ ಖಂಡಿಸ್ತಾ ಒಂದು ವಾರದೊಳಗೆ ಅವ್ರಿಗೆ ನಾವು ಸೂಕ್ತವಾಗಿ ಮಾಡ್ಕೊಡ್ಲಿಲ್ಲ ಅಂದ್ರೆ ಬೃಹತ್ ಪ್ರತಿಭಟನೆಯನ್ನ ಕಟ್ತೇವೆ. ಬರೀ ಇದೊಂದೇ ಅಲ್ಲ, Tumakuru ನಗರದ ಉದ್ದಗಲಕ್ಕೂ ಆಟೋ ನಿಲ್ದಾಣಗಳನ್ನು ಕಿತ್ತಾಕಿದ್ದಾರೆ. ಇಡೀ ಉದ್ದಗಲಕ್ಕೂ ರೋಡ್ ಸೈಡ್ ಅಕ್ಕಪಕ್ಕ ಕಾರ್ ನಿಲ್ತವೆ, ಬೈಕ್ ನಿಲ್ತವೆ, ಎಲ್ಲಾ ವೆಹಿಕಲ್ಲು ನಿಲ್ತವೆ. ಇವರಿಗೆ ಪಾರ್ಕಿಂಗ್, ಇವರಿಗೆ ಟ್ರಾಫಿಕ್ ತೊಂದರೆನೇ ಆಗಲ್ಲ. ಎಲ್ಲೆಲ್ಲ ಆಟೋ ನಿಂತರು ಸಾಕು, ಟ್ರಾಫಿಕ್ ತೊಂದರೆ ಆಗುತ್ತೆ ಅಂತ ಎತ್ತ ಕೆಲಸವನ್ನ ಮಾಡ್ತಾರೆ. ಅವ್ರ ಮೇಲೆ ಕ್ರಮ ತಗೊಳ್ಳುವಂತ ದೌರ್ಜನ್ಯ ಮಾಡ್ತವಂತ ಕೆಲಸವನ್ನ ಆರಕ್ಷಕ ಇಲಾಖೆ ಮಾಡ್ತಾ ಇದೆ. ಸಂಚಾರಿ ಠಾಣೆ ಸರ್ಕಲ್ ಇನ್ಸ್ಪೆಕ್ಟರ್ ಅವ್ರನ್ನೆಲ್ಲ ಕೇಳ್ತಾ ಇದ್ವಿ, ಅವ್ರಿಗೆ ಏನು ಅವೈಜ್ಞಾನಿಕವಾಗಿ ಮಾತಾಡ್ತಾರೆ. 6,000 ಆಟೋಕ್ಕೆ ಪರ್ಮಿಟ್ ಕೊಟ್ಟಿದೆ ಜಿಲ್ಲಾಡಳಿತ, ಎಲ್ಲಿ ನಿಂತ್ಕೋಬೇಕು ಆಟೋ ಅನ್ನೋ ಪರಿಜ್ಞಾನನೂ ಕೂಡ ಅವ್ರಿಗಿಲ್ಲ. ಆಟೋ ನಿಲ್ದಾಣ ಯಾಕಿರ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿಲ್ಲ, ಆಟೋ ನಿಲ್ದಾಣ ಎಲ್ಲಿರ್ಬೇಕು ಅಂತಲೂ ಅವ್ರಿಗೆ ಗೊತ್ತಿಲ್ಲ. ನಾವು ಕೇಸ್ ಹಾಕೋದು ಒಂದೇ ಗೊತ್ತು, ನಾವು ಕೇಸ್ ಹಾಕ್ತೀವಿ ಅಂತ ಮಾತ್ರ ಮಾತಾಡ್ತಾರೆ. ಅದನ್ನ ಖಂಡಿಸ್ತೀವಿ. ಚಾಲಕರ ಸಂಘಟನೆ ಅತಿ ಶೀಘ್ರದಲ್ಲೇ ಸೂಕ್ತವಾದ ಒಂದು ನಿರ್ಧಾರ ತಗೊಂಡು ಸಭೆ ಮಾಡಿ ಆಟೋ ಚಾಲಕರ ಸಮಸ್ಯೆಗಳನ್ನ ಇಟ್ಕೊಂಡು ಜಿಲ್ಲಾಡಳಿತದ ವಿರುದ್ಧ, ಆಟೋ ಚಾಲಕರ ವಿರೋಧಿಗಳ ವಿರುದ್ಧ ತುಂಬಾ ಬೃಹತ್ ಪ್ರತಿಭಟನೆಯನ್ನ ಕಟ್ತೀವಿ ಅಂತ ಹೇಳಿ ಈ ದಿನ ನಾವಿಲ್ಲಿ ಅವ್ರು ಹೇಳಿದ್ರು. ಸರ್ ಶ್ರೀನಿವಾಸ್ ಸರ್ ಹೇಳಿದ್ದಾರೆ ಅಂದ್ರೆ, ಸರ್ ಅದಿನ್ನೂ ಏನೂ ನಿರ್ಧಾರ ಆಗಿಲ್ಲ, ಕಾಂಟ್ರಾಕ್ಟರ್ ನಮ್ಮ ಹ್ಯಾಂಡ್ ಓವರಿಗೆ ಕೊಟ್ಟಿಲ್ಲ, ಹ್ಯಾಂಡ್ ಓವರಿಗೆ ಕೊಟ್ಟ ತಕ್ಷಣ ಏನೋ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮಗೆ ಆಟೋ ನಿಲ್ದಾಣ ಮಾಡ್ದಲ್ಲೇ ಮೋಸ ಮಾಡಿದ್ದಾರೆ. ಮತ್ತೆ ಈಗ ಇನ್ನು ಕಾಂಟ್ರಾಕ್ಟ್ ನಮ್ಮ ಹ್ಯಾಂಡ್ ಓವರಿಗೆ ಕೊಡಬೇಕು ಅನ್ನೋ ಒಂದು ಸುಳ್ಳು ಹೇಳಿಕೆಯನ್ನ ಈಗ ಎಲ್ಲರಿದ್ರಿಗೆ DC ಸಾಹೇಬ್ರು ಹೇಳೋಗಿದ್ದಾರೆ. ನಾವು ಇವತ್ತೇ ವಾಸಣ್ಣ ಅವ್ರನ್ನ ಭೇಟಿ ಮಾಡ್ತೀವಿ, ಮತ್ತೆ ಸಚಿವರನ್ನ ಭೇಟಿ ಮಾಡ್ತೀವಿ. ನಮಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಆಟೋ ಚಾಲಕರ ಪ್ರತಿಭಟನೆಯನ್ನ ಪ್ರತಿಯೊಬ್ಬರು ಕೂಡ ಇಲ್ಲಿ ಸಚಿವರು ಇರ್ಬೋದು, ಶಾಸಕರು ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಸಾರಿಗೆ ಪ್ರಾಧಿಕಾರ ಇರ್ಬೋದು, KSRTC ಇಲಾಖೆ ಇರ್ಬೋದು, ಎಲ್ಲರೂ ಕೂಡ ಪ್ರತಿಭಟನೆಯನ್ನು ಎದುರಿಸಬೇಕಾಗತ್ತೆ ಅಂತ ಈ ಮೂಲಕ ಎಚ್ಚರಿಸಕ್ಕೆ ಇಷ್ಟಪಡ್ತೀನಿ.